ಹೇಗೆ ಮಾಡ್ತೀರಮ್ಮ ಇಲ್ಲಿ ನೀವು? ಸೊ ಈಗ ಇವತ್ತು ಏನ್ ಬಂತಿದೆ?
ಹಾಂ, ಮಾಡಿದ್ದೀನಿ ಸರ್. ಇವತ್ತಿನ
ನೆನ್ನೆದು?
ಮೊನ್ನೆನೂ ಮಾಡಿದ್ದೀನಿ ಸರ್. ಮಾಡಿ ಕೊಟ್ಬಿಟ್ಟಿನಿ. ಡೈಲಿ ಡೈಲಿ ಅವತ್ತಿನ ಸ್ಕ್ಯಾನ್ ಮಾಡಿ ಕೊಟ್ಬಿಟ್ಟಿನಿ.
ಈಗ ಹೇಗೆ ಮಾಡ್ತೀರಾ ಎಕ್ಸ್ಪ್ಲೈನ್ ಮಾಡಿದ್ದು. ಅಲ್ಲ, ನೆನ್ನೆದೆಲ್ಲ ಮುಗ್ದಿದ್ಯಾ ಇನ್ನೂ ಇಲ್ವಾ?
ಹಾಂ, ಮುಗಿದು ಸರ್.
ನೆನ್ನೆದ್ ಇವತ್ತಿಂದ ಈಗ ಪ್ರೋಸೆಸ್ ಮಾಡ್ತಾ ಇದ್ದೀರಿ.
ಇವತ್ತಿಂದ. ಹಾಂ ಸರ್. ಹಾಂ ಹಾಂ ಮಾಡತ್ತೀನಿ ಸರ್.
ದಿನಕ್ಕೆ ಎಷ್ಟು ಅರ್ಜಿ ಬರುತ್ತೆ ನಿಮ್ಗೆ?
ಒಂದು 10 ಬರ್ತಾವೆ ಸರ್, ಹಂಗೆ ಹೇಳಕ್ ಬರಲ್ಲ ಸರ್.
ಟಪಾಲು ನೀವೇ ತಗೋತೀರಾ?
ಹಾಂ ಹಾಂ ಸರ್, ನಾನೇ ತಗೋತೀನಿ, ನಾನೇ ಸ್ಕ್ಯಾನ್ ಮಾಡಿ ಸರ್.
ಟಪಾಲ್ ಎಷ್ಟು ಬರುತ್ತೆ, ಜನಗಳ ಅರ್ಜಿ ಎಷ್ಟು ಬರುತ್ತೆ?
ಅಂದ್ರೆ ಜನಗಳದು ಕಡಿಮೆ ಬರುತ್ತೆ ಸರ್, ಒಂದು 10 ಬರ್ಬೋದು ಡೈಲಿ ಆದ್ರೆ ಸರ್.
ಹಾ ಹಾ
AC office.
ಆಮೇಲೆ ಸ್ಕ್ಯಾನ್ ಮಾಡಿ ಅಮ್ಮ, ಸಾಹೇಬ್ರಿಗೆ ಎಕ್ಸ್ಪ್ಲೇನ್ ಮಾಡಿ.
ಹಾಂ ಸರ್. ಆಮೇಲೆ ಒಂದು AC office ಒಂದು 7-8 ಬರ್ತದೆ ಸರ್.
7-8 ಬರ್ತದೆ.
ಹಾಂ, ಅಂದ್ರೆ ಡೈಲಿ ಅಂದ್ರೆ ಇಷ್ಟೇ ರೀ. ಅಂದ್ರೆ ಒಂದೊಂದು ದಿವಸ ಹೆಚ್ಚು ಬರ್ತಾವೆ, ಒಂದೊಂದು ದಿವಸ ಕಡಿಮೆ.
20. ಸರಾಸರಿ ಒಂದ್ 15ರಿಂದ 20 ಆಗ್ತದೆ ಒಂದ್ ದಿನಕ್ಕೆ.
ಹಾಂ ಹಾಂ ಸರ್.
ಸೊ ನೀವು ಒಂದು ಈಗ ಜನ ಅರ್ಜಿ ಬಂತು ಅಂತ ತಿಳಿರಿ, ಅದನ್ನ ತಗೊಂಡು ಸ್ಕ್ಯಾನ್ ಮಾಡಿ ನಂತರ ಏನ್ ಮಾಡ್ತೀರಿ?
ಹಾಂ ಸರ್. ಸ್ಕ್ಯಾನ್ ಮಾಡಿ ಪುಷ್ ಮಾಡ್ತೀನಿ ಸರ್ ನಮ್ಮ ಸಿರಸ್ತಾರ.
ಏನು ಇಶ್ಯೂ ಆಗಿ ಪುಷ್ ಮಾಡ್ತೀರಾ, ಫೈಲ್ ಆಗಿ ಮಾಡ್ತೀರಾ?
ಹಾಂ, ಫೈಲ್ ಆಗಿ ಫೈಲ್ ಥ್ರೂನ ಪುಷ್ ಮಾಡ್ತೀನಿ ಸರ್.
ಫೈಲ್ ನೀವೇ ಕ್ರಿಯೇಟ್ ಮಾಡ್ತೀರಿ.
ಹಾಂ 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 ಸರ್. ಮಾಡಿ PDF ಮಾಡಿ ಸಿರಸ್ತಾರ್ ಲಾಗಿನ್ ಹಾಕ್ತೀನಿ ಸರ್.
ಹಾ
ಅವರು ಸಂಬಂಧಪಟ್ಟ ಸಿರಸ್ತಾರ್ ಹಾಕಿ ಅವ್ರ ಕೇಸ್ ವರ್ಕರ್ ಅವ್ರು ಪುಷ್ ಮಾಡ್ತಾರೆ.
ಇಲ್ಲಿಂದ ಶಿರಸ್ತದಾರ್ administration ಹೋಗುತ್ತೆ, ಡಿಟಿನವರು ಎಲ್ಲ ಇಲ್ಲಿ ಶಿರಸ್ತೆದಾರ್, ಹೆಡ್ ಆಫೀಸ್ ಶಿರಸ್ತೆದಾರ್ ಅವರು ಅಸೈನ್ ಮಾಡ್ತಾರೆ ಸೆಕ್ಷನ್ಗೆ.
Serious yes sir, yes sir, ಹಾಂ ಸರ್. ಇಲ್ಲ, ಸೀರಿಯಸ್ ಸರ್, ಹೇಳ್ತೀನಿ. ಅಸೈನ್ ಮಾಡ್ತಾರೆ, ಬೇರೆ ಬೇರೆ ಸೆಕ್ಷನ್ಗಳಿಗೆ ಅವ್ರು ಅಸೈನ್ ಮಾಡ್ತಾರೆ ಸರ್. ಅಲ್ಲಿಂದ ಅವ್ರ ಕೇಸ್ ವರ್ಕರ್ಗೆ ಹೋಗಿರ್ತಾವಲ್ಲ, ಅವ್ರ ಕೇಸ್ ವರ್ಕರ್ ತಮ್ಮ ಸಿರಸ್ದಾರ್ಗಳಿಗೆ ಕಳಿಸಿ ಮತ್ತೆ ವಾಪಸ್ ಇಲ್ಲಿ DC ಆಫೀಸ್ಗೆ ಇಲ್ಲ AC ಆಫೀಸ್ಗೆ.
ಸೊ ಅವರಿಂದ ಮತ್ತೆ ಟಪಾಲಲ್ಲೇ ಹೋಗುತ್ತೆ.
ಹಾಂ, ಡಿಸ್ಪೆನ್ಸ್ ಆಗ ಸರ್, ಡಿಸ್ಪೆನ್ಸ್ ಆಗಿ
ಹಾ ಸರ್, ಟಪಾಲಲ್ಲಿ.
ಅಲ್ಲ, ಈಗ ಶಿರಸ್ತೆದಾರಿಂದ ಕೇಸ್ ವರ್ಕರ್ಗೆ ಹೋಗುತ್ತೆ.
ನಮ್ಮ.
ಹಾ, SD ಯಾರಾದ್ರೂ ಇರ್ತಾರೆ ಸರ್.
ಕೇಸ್ ವರ್ಕರ್ ಅಂದ್ರೆ FDN SDN ಇರ್ತಾರೆ. ಸೊ ಅವರಿಂದ ಮತ್ತೆ RI ಹೋಗ್ಬೇಕಂದ್ರೆ,
ಅವರೇ ಹಾಕ್ತಾರೆ ಸರ್. ಅವ್ರ ಥ್ರೂ ಅವ್ರ ಲಾಗಿನಿಂದ RI login ಹಾಕ್ತಾರೆ ಸರ್.
ಬಟ್ RIಗೆ ಲಾಗಿನ್ ಇಲ್ವಲ್ಲ,
ಐತಿ ಇದೆ ಸರ್, ಮಾಡಿದ್ದೀವಿ ಸರ್,
ಆಯ್ತು ಸರ್, ಹಾಂ
ಈ ಆಫೀಸ್ ಮಾಡ್ತಾ ಇದ್ದಾರಾ?
ಮಾಡಿದ್ದೀವಿ ಸರ್.
ಹಾಂ ಸರ್,
ಹಾ, ಮಾಡ್ತಿದ್ದಾರೆ ಸರ್, ಮಾಡ್ತಿದ್ದಾರೆ.
ಎಲ್ಲ ನಾಡ್ ಕಚೇರಿಗೂ ಲಿಂಕ್ ಆಗಿದೆ ಅಂದ್ರೆ ಒಂದ್ ಕೊಟ್ಟಿದ್ದೀರಿ.
ಎಲ್ಲ ಒಂದ್ ಕೊಟ್ಟಿದ್ದೀವಿ ಸರ್. ನಮ್ದು ಅರ್ಬನ್ ಇದೆ ಸರ್, ಇಲ್ಲಿ ಒಂದಿದೆ, ಒಬ್ಬರೇ ಯಾರ ಇದ್ದಾರೆ, ಅವ್ರಿಗೆ ನಾವು ಕೊಟ್ಟಿದ್ದೀವಿ ಸರ್.
ಹಾ, ಓ, ನಿಮಗೊಬ್ಬರೇ ಫೀಲ್ಡ್,
Yes sir, urban ಸಿಟಿ ವರೆಗೆ ಇದೆ ಸರ್.
ಅವ್ರದ್ದು ಆಫೀಸು ಸಿಟಿ ಒಳಗೆ ಇದೆ, ಇಲ್ಲೇ ಹೆಡ್ ಆಫೀಸ್ ಇಲ್ಲೇ ಇದ್ದಾರೆ.
ಇಲ್ಲಿ ಇಲ್ಲೇ ಇಲ್ಲೇ ಇದ್ದಾರೆ ಸರ್.
ಓ, ಹಂಗಾಗಿ ಕ್ರಿಯೇಟ್ ಆಗಿದೆ.
ಹಾ ಸರ್, ಹಾ ಸರ್.
ಅದಿಲ್ಲ ಅಂದ್ರೆ ಮತ್ತೆ ಕೇಸ್ ಅದಿಲ್ಲ ಅಂದಿದ್ರೆ ಮ್ಯಾನ್ಯುವಲ್ ಆಗಿ ಟಪಾಲು.
ಇಲ್ಲ ಅಂದಿದ್ರೆ ಸರ್ ಮ್ಯಾನ್ಯುವಲ್ ಆಗಿ ಹೋಗ್ಬೇಕು ಸರ್. Yes sir. ಅವ್ರು ಇದೆ ಕಾರಣದಿಂದ ನಮ್ದು ಅರ್ಬನ್ ಇದೆಯಲ್ಲ ಸರ್, ಅರ್ಬನ್ ಬೇಗ ಬೇಗ ಬಂದ್ಬಿಡುತ್ತೆ. ಕೆಲವೊಂದು ಇಲ್ಲಿ ಜನಸಂಖ್ಯೆ ಜಾಸ್ತಿ, ಅದು ಸುಮಾರು 14 ಲಕ್ಷ ಜನಸಂಖ್ಯೆ ಸರ್ ಇಲ್ಲಿ. ಸ್ವಲ್ಪ ಒಂದು 10 ಡೇಸ್ ಆಗ್ತದೆ ಸರ್ ವಾಪಸ್ ಬರೋದು.
ಮಾಡ್ತಿದ್ದೆ ಸರ್.
ಈಗ ಈ ಫೈಲ್ಗಳು ಡಿಸ್ಪೋಸಲ್ ನೀವೇನ್ ಮಾನಿಟರ್ ಹೇಗೆ ಮಾಡ್ತೀರಾ? ಏನಾದ್ರೂ ಇದೆಯಾ ನಿಮ್ಮ ಹತ್ರ?
ಇದೆ ಸರ್, ಡಾಟಾ ಬರುತ್ತೆ ಸರ್. ನಾನು ಲಾಗಿನ್ ದಲ್ಲಿ, ತಹಸೀಲ್ದಾರ್ ಲಾಗಿನ್ ದಲ್ಲಿ ಯಾರ ಹತ್ರ ಎಷ್ಟು ದಿನ ಪೆಂಡೆನ್ಸಿ, ಯಾಕೆ ಮಾಡ್ತಾ ಇಲ್ಲ ಅನ್ನೋದನ್ನ ಕೇಳ್ತೀವಿ ಸರ್.
ಎಷ್ಟ್ ದಿನ ಇಡ್ತಾರೆ? ನಿಮ್ಗೆ ಡ್ಯಾಶ್ ಬೋರ್ಡ್ ಇದೆಯಾ ಅಥವಾ ಇದೆ?
ಒಂದು ಡ್ಯಾಶ್ ಬೋರ್ಡ್ ಇದೆ ಸರ್, ಇದೆ ಸರ್, ಇದೆ ಸರ್, ಡ್ಯಾಶ್ ಬೋರ್ಡ್ ಇದೆ
ಎಷ್ಟ್ ದಿನಕ್ಕೊಮ್ಮೆ ನೋಡ್ತೀರಿ ನೀವು?
ಸರ್. ನಾನು ಪ್ರತಿದಿನ ಚೆಕ್ ಮಾಡ್ತೀನಿ ಸರ್. ಅಲ್ಲಿ ಬಂದು ಬಂದಂತ
ಸಾಮಾನ್ಯವಾಗಿ ಒಂದು ಫೈಲ್ ಒಬ್ಬರ ಹತ್ರ ಎಷ್ಟು ದಿನ ನಾರ್ಮಲ್ ನಿಮ್ ಪ್ರಕಾರ ಇಡ್ಲಿಕ್ಕೆ?
ಒಂದು 4 to 5 days ಅಂತ ಹೇಳಿ
ಅದಾದ್ಮೇಲೆ ಅವ್ರು ಇಟ್ಕೊಂಡಿದ್ರೆ ಕೇಳ್ತೀರಾ, ಯಾಕೆ ಇಟ್ಕೊಂಡಿದ್ದೀರಿ?
ಹಾ ಸರ್, ಕೇಳ್ತೀವಿ ಸರ್. ಯಾಕಂದ್ರೆ ಇಲ್ಲಾಂದ್ರೆ ಒಂದು ನೋಟಿಸ್ ಅದು ಕೊಡ್ತೀವಿ, ಇದನ್ನ ಯಾಕೆ ನೀವು ವಿಳಂಬ ಮಾಡ್ತಿದ್ದೀರಿ, ಕಳ್ಸ್ಕೊಡಿ ಬೇಗ ಅಂತ ಹೇಳಿ.
ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟು ದಿನ ಒಬ್ಬರ ಹತ್ರ ಇರಬೇಕು ಅಂತ ಏನಾದ್ರೂ ಒಂದು ಇದಿದ್ಯಾ? ಒಂದು ಅಲ್ಲ, ರೂಲ್ಸ್ ಇಲ್ಲ, ಬಟ್ ಅಟ್ಲೀಸ್ಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ?
ಇಲ್ಲ, ಅದೇನು ಮಾಡ್ಕೊಂಡಿಲ್ಲ ಅದು ನಾವು ಮಾಡ್ಕೊಂಡಿದೀವಿ ಸರ್. ಜಾಸ್ತಿ ಅಂದ್ರೆ RI ಹತ್ರ 15 ದಿನ ಇರಬೇಕು ಅಂತ ಹೇಳಿದೀವಿ ಸರ್. ಯಾಕಂದ್ರೆ ಒಂದು ಒಬ್ಬನೇ RI, ಈಗ ಜನಸಂಖ್ಯೆ ಜಾಸ್ತಿ ಇದೆ ಅಂದ್ರೆ ಒಂದು 15ರಿಂದ 20 ದಿನ ಆಗುತ್ತೆ. ಬಾಕಿದೆಲ್ಲ ಇಲ್ಲಿ ಆಫೀಸಲ್ಲಿ ಇದ್ದಂತದ್ದು 3ರಿಂದ 5 ದಿನದೊಳಗೆ ಕ್ಲಿಯರ್ ಮಾಡಬೇಕು ಅಂತ ಹೇಳಿದೀವಿ ಸರ್.
ಬಟ್ ಅದನ್ನ ನೀವು ಮಾನಿಟರ್ ಮಾಡ್ಬೇಕಲ್ಲ ಅವರು.
ಮಾಡ್ತಿದ್ದೀವಿ ಸರ್.
ಬಟ್ ಅವ್ರು ಪಾರ್ಕ್ ಮಾಡಿದ್ರು ಕಾಣುತ್ತಾ ನಿಮ್ಗೆ?
ಪಾರ್ಕ್ ಮಾಡಿದ್ದು ಕಾಣೋದಿಲ್ಲ ಸರ್.
ಪಾರ್ಕ್ ಗೊತ್ತಾಗಲ್ಲ ಇವರು ಮಾಡಿದ್ದು. ಈಗ ನೋಡ್ಬೇಕು ನೋಡ್ಬೇಕು ಸರ್.
ಪಾರ್ಕ್ ಮಾಡ್ಬಿಟ್ರೆ ಇವ್ರೇನ್ ಮಾಡ್ತಾರೆ? ಪಾರ್ಕ್ ಮಾಡ್ಬಿಟ್ಟು ಇಟ್ಕೊಂಡ್ರೆ ಆಯ್ತಲ್ಲ ಮತ್ತೂನು
ಅವ್ರದ್ದೊಂದು ಡ್ಯಾಶ್ ಬೋರ್ಡ್ ಇದೆ ಸರ್, ಅವ್ರ ಹತ್ರ ಕಾಣುತ್ತೆ ಸರ್ ಅದು.
ಕಾಣುತ್ತೆ.
ಬಟ್ ಅವ್ರಿಗೆ ಕಾಣುತ್ತೆ, ನಿಮ್ಗೆ
ಬಟ್
ನನಗೆ
ಬಾಸಸ್ಗೆ ಮೇಲೆ. ನೀವು ರಿವ್ಯೂ ಮಾಡುವಾಗ ಅವರ ಪಾರ್ಕ್ ಬಕೆಟ್ ಅಲ್ಲಿ ಎಷ್ಟು ಅಂತಾನು ಕೇಳಬೇಕು, ನೋಡ್ಬೇಕಾಗಿದೆ ನೀವು.
ಈಗ ಅವ್ರು ಪಾರ್ಕ್ ಮಾಡಿದ್ದಾರೆ ಅಂದ್ರೆ ಫೈಲ್ ಎತ್ತಿಟ್ಟಿದ್ದಾರೆ ಅಂತಾನೆ ಅರ್ಥ.
ಹೌದು, ಅದೇ.
ಇನ್ ಬೇರೆ ಏನ
ಇಲ್ಲ ಇಲ್ಲ, ನಾವು ಸರ್ ಈಗ ಬಂದಿರುತ್ತಲ್ಲ, ಇವ್ರ ಕಡೆಯಿಂದ ತಗೊಂಡಿರ್ತೀವಿ. ಎಷ್ಟು ಬಂದಿದೆ ಈ ತಿಂಗಳದ್ದು, ಎಷ್ಟು ಬಂದಿದೆ, ಎಷ್ಟು ಹೋಗಿದೆ, ಯಾಕೆ ಉಳಿದಿದೆ ಅಂತ ನಾವು ಅದನ್ನ ಮಾಡ್ತಿರ್ತೀವಿ.
ಇಲ್ಲ.
That is I see sir.
ಇಲ್ಲ ಅಂದ್ರೆ ಆಗೋದಿಲ್ಲ ಇವತ್ತಿಗೆಲ್ಲ, ಅಟ್ಲೀಸ್ಟ್ ಫ್ಯೂಚರ್ಗೆ
ಎಸ್
Yes.
ನಾವು ಇಲ್ಲ ಅಂದ್ರೆ ಪಾರ್ಕ್ ಒತ್ತಿ ಇಟ್ರೆ
ಎಸ್,
ಇಲ್ಲ, you are right sir.
ಏನು ಕಾಣೋದಿಲ್ಲ.
ಇಲ್ಲ ಸರ್, ಅದು ಪಾರ್ಕಿಂಗ್ ಇವರಿಗೆ ಡ್ಯಾಶ್ ಬೋರ್ಡ್ ಕೊಡಬೇಕು ನಾವು.
ಹೌದು,
ಅದು ನಮಗೆ ಕಾಣ್ತಾ ಇಲ್ಲ.
ಹಾ ಸರ್, ಅದೊಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಇಲ್ಲ ಅಂತ ಹೇಳಿದ್ರೆ ಅವ್ರು ಅಲ್ಲಿ ಇಟ್ಬಿಟ್ಟು ಸೇಮ್ ಹಳೆ ಸಿಸ್ಟಮೇ ಮತ್ತೆ ಕಡತ ಎತ್ತಿಡೋದೇ ಆಗತ್ತೆ.
ಹೌದು ಹೌದು.
ಅವ್ರು ಲಾಗಿನಲ್ಲಿ ಒಮ್ಮೊಮ್ಮೆ ನಾವು ಹೋಗಿ ನೋಡೋದು it's not practical
ಆಗಲ್ಲ, ಆಗಲ್ಲ, ಅದಾಗೋದೇ ಇಲ್ಲ.
ಹಾ ಸರ್, ಆಗಲ್ಲ ಇಲ್ಲಿ.
ಆಗೋದೇ ಇಲ್ಲ.
ನೋ ನೋ ನೋ, ನಿಮ್ಗೆ ನಿಮ್ದೇ ಕೆಲಸ
ಏನಾದ್ರು ವ್ಯವಸ್ಥೆ ಇದ್ರೆ ನಾನು ನೋಡ್ತೀನಿ.
ಹಾ, ಆಗುತ್ತೆ ನಮ್ಗೆ.
ಇರುತ್ತೆ. ಅದನ್ನ ಬಿಟ್ಬಿಟ್ಟು you can't be snooping around, ಮಾಡ್ಲಿಕ್ಕೆ ಆಗೋದಿಲ್ಲ.
ಅದೇ ಸರ್, ಅದು it's not possible. ಅದು ಡ್ಯಾಶ್ ಬೋರ್ಡ್ ಬಂದ್ರೆ ಇಮಿಡಿಯೇಟ್ಲಿ.
ಈಗ ನೀವು.